ಮಲೆಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ, ದಯವಿಟ್ಟು ನೋಡ್ಕೊಂಡ್ ಬನ್ನಿ, ನಿಧಾನಕ್ಕೆ ಬನ್ನಿ. ನೋಡಿ, ಇಂತಹ ಅನಾಹುತ ಅಪಘಾತಗಳು ಮುಂದೆಂದೂ ಆಗ್ಬಾರ್ದು. ಸೊ ಜೋಪಾನವಾಗಿ ಬನ್ನಿ. ಸೊ ಏನು ಈ ಡೌನ್ ಇದೆ, ನಾವು ಆಗಾಗ ಒಂದು ಮನವಿ ಹಾಕತ್ತೀನಿ, ಒಂದು ಹಂಸೆ ಏನಾರು ಹಾಕ್ರಪ್ಪ ಅಂತ. ಏನು ಬಂದಾಗೆ ಬರ್ತಾರೆ ಗುರು, ಸಿಕ್ಕಾಪಟ್ಟೆ ವೇಗ ಈ ಡೌನಲ್ಲಿ, ಭಯಾನಕರ ವೇಗ. ಸೊ ಇವತ್ತು ಏನು ಗ್ರಾಮದ ಜನತೆ ಈ ಬಸ್ನ ತೆರವುಗೊಳಿಸಂಗಿಲ್ಲ ಅಂತ ಅಂದ್ಬಿಟ್ಟು ಕೂತಿದ್ದಾರೆ. ಯಾಕಂದ್ರೆ ಪಾಪ ಹುಡುಗನ್ ಕಳ್ಕೊಂಡಿದ್ದಾರೆ. ಸಂಬಂಧಿಕರು ಮತ್ತು ಕುಟುಂಬಸ್ಥರು ಎಲ್ಲರೂ ಸಹ ಅವರ ಒಂದು ಆಕ್ರಂದನ ನೋಡಲು ಸಾಧ್ಯವಾಗ್ತಾ ಇಲ್ಲ. ನಿಧಾನವೇ ಪ್ರಧಾನ. ನೋಡಿ, ಇದರ ಸಂಬಂಧಿತವಾಗಿ ಏನು ಸಾರ್ವಜನಿಕರು ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಈ ಥರ ಆದ್ರೆ ಏನ್ ಸರ್ ಇದು? ಯಾಕೆ ಸರ್ ನಿಧಾನಕ್ಕೆ ಬರೋದಿರ್ತಾನೆ, ಯಾಕೆ ಈ ರೀತಿ ವೇಗವಾಗಿ ಬರಬೇಕು? ನೋಡಿ, ಸಾರ್ವಜನಿಕರ ಹೇಳಿಕೆ, ಸುಮಾರು ಕಾರ್ಗಳನ್ನ ಈ ಬಸ್ಸು ಓವರ್ಟೇಕ್ ಮಾಡ್ಕೊ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಅರ್ಥ ಆಯ್ತಾ? ಸೊ ಇಲ್ಲಿ ಒಂದು ಕಾರ್ನ ಓವರ್ಟೇಕ್ ಹೊಡೆಯುವ ನಿಮಿತ್ತ ಸೊ ಬೈಕೆ ಬಂದು ಈ ಒಂದು ಕರ್ನಾಟಕ ಸಾರಿಗೆ ವಾಹನ ಹೊಡೆದಿದೆ ಅಂತಕ್ಕಂಥ ಒಂದು ಹೇಳಿಕೆಯನ್ನ ನಮ್ಮ ಇಲ್ಲಿನ ಸಾರ್ವಜನಿಕರು ಹೇಳ್ತಾ ಇದ್ದಾರೆ. ಆ ಒಂದು ಪಾಲ ಏನಿದೆ, ಸೊ ಆ ಪಾಲದಲ್ಲಿ ಹೊಡೆದಿರೋದು. ಸೊ ಏನೋ ಬೈಕ್ ಸವಾರ ಆ ಬಸ್ ಅಡಿಗೆ ಸಿಕ್ಕಾಕೊಂಡಿರ್ತಾನೆ. ಸೊ ಅವ್ರನ್ನ ಆಸ್ಪತ್ರೆ ರವಾನೆ ಮಾಡಿದರೆ ವ್ಯಕ್ತಿ ಉಳಿಯುವ ಸಾಧ್ಯತೆ ಇಲ್ಲ.
ಇಷ್ಟು ಮಾಹಿತಿ ಸಿಕ್ಕಿದೆ. ನೋಡೋಣ ಮುಂದೆ ಏನಾಗುತ್ತೆ ಗೊತ್ತಿಲ್ಲ. ಸೊ ನೋಡಿ, ಪೊಲೀಸ್ನವರು ಎಷ್ಟು ಸಮಸ್ಯೆಗಳನ್ನು ಇಲ್ಲಿ ಫೇಸ್ ಮಾಡಬೇಕಾಗತ್ತೆ ನೋಡ್ರಿ, ನೀವು ಅಬ್ಸರ್ವ್ ಮಾಡಿರಿ. ಸೊ ತಪ್ಪು ಯಾರ ಕಡೆ ಐತೆ ಏನೋ ಗೊತ್ತಿಲ್ಲ, ಆದರೆ ಈ ಒಂದು ಸಮಸ್ಯೆ ಏನಿದೆ, ಇಲ್ಲಿನ ವಾಸ್ತವ ಏನಿದೆ, ಇದನ್ನ ಬಗೆಹರಿಸ್ಕೊಡ್ತಕ್ಕಂಥ ಹೊಣೆ ಪೊಲೀಸ್ ಇಲಾಖೆ ಮೇಲೆ ಇದೆ. ಅರ್ಥ ಆಯ್ತಾ? ಅವರು ಎಷ್ಟು ಸಮಸ್ಯೆಯನ್ನು ಫೇಸ್ ಮಾಡಬೇಕಾಗತ್ತೆ ಅದನ್ನು ಸಹ ನಾವು ಗಮನಿಸಬೇಕಾಗತ್ತೆ. ತಾವು ವೀಕ್ಷಣೆ ಮಾಡ್ಬೋದು. ಇಲ್ಲಿ ಬಂದು ಟ್ರಾಫಿಕ್ ಸಮಸ್ಯೆ ಬಗೆಹರಿಸ್ಬೇಕು. ಮತ್ತೊಂದು ವಿಚಾರ ಏನಪ್ಪ ಅಂದರೆ, ಏನಿಲ್ಲಿರ್ತಕ್ಕಂಥ ಸಾರ್ವಜನಿಕರನ್ನ ಸರಿಪಡಿಸ್ಬೇಕು, ಅವ್ರಿಗೆ ಸಮಾಧಾನ ಹೇಳ್ಬೇಕು, ಸಾಂತ್ವನ ಹೇಳಬೇಕು. ಇಷ್ಟೆಲ್ಲ ಹೊಣೆಗಾರಿಕೆಯು ಪೊಲೀಸ್ ಇಲಾಖೆಯ ಮೇಲಿರ್ತದೆ. ನೋಡಿ, ಸರ್ಕಾರಕ್ಕೆ ಬಸ್ನ ಒಪ್ಸ್ಕೊಡ್ಬೇಕು. ಸಾರ್ವಜನಿಕರು ಬಿಡ್ತಾ ಇಲ್ಲ. ಈ ಥರ ಇರ್ತದೆ ಈ ಸಮಸ್ಯೆಗಳ ಮೇಲೆ ಸಮಸ್ಯೆಗಳನ್ನು ಆಲಿಸ್ಬೇಕಾಗತ್ತೆ ಪೊಲೀಸ್ ಇಲಾಖೆಯವರು.